ನೀವ್ ಏನಾರು ಹೇಳ್ಕೊಳ್ರಿ, ನಾವು ಜೈ ಆಂಜನೇಯ ಅಂತೇವೆ.
ಮಾನ್ಯ ಅಧ್ಯಕ್ಷರೇ,
ಏನ್ ಕಮ್ಮತ್ತು?
ಕಬ್ಬಣ ಕೊಡಿ, ಕಬ್ಬಣ ಕಬ್ಬಣ ಕೊಡಿ, ಕಬ್ಬಣ.
ಶಿವಲಿಂಗೇಗೌಡ್ರಿ, ನೀವ್ Hindu ಅಂತ ಎಲ್ಲರಿಗೂ.
ಬೆಂಗಳೂರಿನಂತ ರಾಜಧಾನಿಯ ಜಾಗದಲ್ಲಿ ಬೈಕ್ನಲ್ಲಿ ವೀಲಿಂಗ್ ಮಾಡ್ಬೇಕಾದ್ರೆ ಮಾರಕಾಸ್ತ್ರಗಳನ್ನ ರಾಜಾರೋಷವಾಗಿ ಬೈಕಿನ ಹಿಂದ್ಗಡೆ ಇಟ್ಕೊಂಡು ಓಡಾಡ್ತಿದ್ದ. ಪೊಲೀಸರ ಬಗ್ಗೆ ಭಯ ಇಲ್ಲ. ನಾನು ಅದಕ್ಕೆ ಹೇಳಿದ, ಅಪರಾಧಿಗಳಿಗೆ ಜನಸ್ನೇಹಿ ಆಗ್ಬಿಟ್ಟಿದೆ ಅಂತ. ಇಂಥ ಅಪರಾಧಿಗಳು ರಾಜಾರೋಷವಾಗಿ ಹೊರಗೆ ಬರ್ಲಿಕ್ಕೆ ಏನ್ ಕಾರಣ?
ಏ ಒಳ್ಳೆ ಕಥೆ ಆಯ್ತು. ಹರ್ಷ ಹರ್ಷ ಕೊಲೆ ಮಾಡ್ಬೇಕಾದ್ರೆ ಎಲ್ಲೋಗಿದ್ರಿ ಚನ್ನಿ ಅಣ್ಣ?
ಏ ಗೋಪಾಲ್, ನೀವ್ ಈಲ್ಡಾಗ್ಬೇಡ್ರಿ. ಏ ಗೋಪಾಲ್ ಕೃಷ್ಣ,
ಹರ್ಷನ್ ಕೊಲೆ ಆಗ್ಬೇಕಾದ್ರೆ ನಿಮ್ ಸರ್ಕಾರ ಎಲ್ಲೋಗಿತ್ತು?
ರನ್ಯಾರಾವಿನ ಘಟನೆಗಳು ಮೊನ್ನೆ ಶೂನ್ಯ ವೇಳೆಯಲ್ಲೂ ಕೂಡ ನಾನು ಪ್ರಸ್ತಾಪ ಮಾಡಿದ್ದೆ.
ಸ್ಮಗ್ಲಿಂಗು ಯಾರ್ ಕಂಟ್ರೋಲ್ ಅಧ್ಯಕ್ಷರೇ? ನಮ್ ಕಂಟ್ರೋಲಾ? ಕಸ್ಟಮ್ಸ್ ಯಾರ್ ಕಂಟ್ರೋಲ್ ಅಧ್ಯಕ್ಷರೇ?
ಮಾನ್ಯ ಅಧ್ಯಕ್ಷರೇ,
ಆಂಜನೇಯ, ಏ ಜೈ
ಮನೆ ಸುಡಕ್ ಹೋಗಿದ್ರು,
ರಾಜ್ಯದಲ್ಲಿ
ಆಂಜನೇಯ,
ಆ ಶ್ರೀನಿವಾಸ ಮೂರ್ತಿ ಮನೆ ಸುಡಕ್ ಹೋಗಿದ್ರು,
ಬೇರೆ ಬೇರೆ ಮಾನ್ಯ
ಜೈ
ಅವಾಗ ಎಲ್ಲ ಹೋಗಿದ್ರಿ
ಅಧ್ಯಕ್ಷ
ಆಂಜನೇಯ ಅಂತ ನಾವು
ನೀವು?
ಏ ಗೋಪಾಲ,
ಜೈ ಆಂಜನೇಯ. ಹಾ ಹೇಳ್ರಿ, ನೀವ್ ಏನಾರು ಹೇಳ್ಕೊಳ್ರಿ, ನಾವು ಜೈ ಆಂಜನೇಯ ಅಂತೇವೆ.
ಮಾನ್ಯ ಅಧ್ಯಕ್ಷರೇ,
ಏನ್ ಕಮ್ಮತ್ತು?
ಜೈ ಸಂವಿಧಾನ.
ಬಹಳ ಆಶ್ಚರ್ಯ ಅಂತಂದ್ರೆ
ಏ ಗೋಪಾಲ್ ಕೃಷ್ಣ,
ದಲಿತರ ಶಾಸಕರ ಮನೆಗೆ ಬೆಂಕಿ ಇಟ್ರಲ್ಲ, ಹಾಗೆಲ್ಲಿತ್ತು ಹಿಂದುತ್ವ ಅಂದೆ.
ನಾನು
ಜೈ ಆಂಜನೇಯ ಅಂತೇವೆ.
ಏ ಬೇಲೂರು ಗೋಪಾಲ್ ಕೃಷ್ಣ,
ಏ ಶಿವಲಿಂಗೇಗೌಡ್ರೆ, ನಾವು ಹಿಂಗೆ
ಜೈ ಭೀಮ್, ಜೈ ಅಂಬೇಡ್ಕರ್, ಕಬ್ಬಣ ಕೊಡಿ, ಕಬ್ಬಣ ಕಬ್ಬಣ ಕೊಡಿ, ಕಬ್ಬಣ.
ಶಿವಲಿಂಗೇಗೌಡ್ರಿ, ನೀವ್ Hindu ಅಂತ ಎಲ್ಲರಿಗೂ ಗೊತ್ತಿದೆ, ಕುತ್ಕೊಳ್ಳಿ.
ಜೈ ಸಂವಿಧಾನ.
ಮಾನ್ಯ ಅಧ್ಯಕ್ಷರೇ, ನಾನು ಬೇರೆ ಯಾವುದೋ ಗ್ರಾಮೀಣ ಪ್ರದೇಶದಲ್ಲಾದಂತಹ ಘಟನೆಗಳನ್ನ ಉಲ್ಲೇಖ ಮಾಡ್ಲಿಕ್ಕೆ ಹೋಗಲ್ಲ. ಮೊನ್ನೆ ಬೆಂಗಳೂರಿನಂತ ರಾಜಧಾನಿಯ ಜಾಗದಲ್ಲಿ ವೀಲಿಂಗ್ ಮಾಡಿದಂತ ಘಟನೆಗಳು ಪತ್ರಿಕೆಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಓಡಾಡ್ತು. ಯಾರೋ ಬೈಕ್ನಲ್ಲಿ ವೀಲಿಂಗ್ ಮಾಡ್ತಾರೆ, ಇದು ಒಂದು ಪಾರ್ಟ್. ಅದು ಆ ಕಾನೂನಿಗೆ ವಿರುದ್ಧ, ಇದನ್ನ ಸ್ಥಳೀಯ ಪೊಲೀಸರು ಇದನ್ನ ಬಹಳ ಬಂದೋಬಸ್ತ್ ಮಾಡಬೇಕಾಗಿತ್ತು ಒಂದು ಭಾಗ. ಪತ್ರಿಕೆಗಳಲ್ಲಿ ಮತ್ತು ಟಿವಿ ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಿದ್ದು, ಬೈಕ್ನಲ್ಲಿ ವೀಲಿಂಗ್ ಮಾಡ್ಬೇಕಾದ್ರೆ ಮಾರಕಾಸ್ತ್ರಗಳನ್ನ ರಾಜಾರೋಷವಾಗಿ ಬೈಕಿನ ಹಿಂದ್ಗಡೆ ಇಟ್ಕೊಂಡು ಓಡಾಡ್ತಿದ್ದ. ರಾಜಾರೋಷವಾಗಿ ಮಾರಕಾಸ್ತ್ರಗಳನ್ನ ಬೆಂಗಳೂರಿನ ರಾಜಧಾನಿನಲ್ಲಿ ನಡು ರಸ್ತೆನಲ್ಲಿ ಇಟ್ಕೊಂಡು ಅದನ್ನು ವೀಲಿಂಗ್ ಮಾಡ್ತಾರೆ ಅಂತಂದ್ರೆ ಪೊಲೀಸರ ಬಗ್ಗೆ ಭಯ ಇಲ್ಲೇನು? ಪೊಲೀಸರ ಬಗ್ಗೆ ಏನು ಅನ್ಸೋದಿಲ್ವಾ? ನಾನು ಅದಕ್ಕೆ ಹೇಳಿದ, ಅಪರಾಧಿಗಳಿಗೆ ಜನಸ್ನೇಹಿ ಆಗ್ಬಿಟ್ಟಿದೆ ಅಂತ. ನೀವು ಯಾವ್ದೋ ಯಾವ್ದೋ ಗ್ರಾಮ ಗ್ರಾಮ ಗ್ರಾಮೀಣ ಪ್ರದೇಶದ ಯಾವ್ದೋ ಕೊನೆಯ ಭಾಗದಲ್ಲಿ ಪೊಲೀಸ್ ಸ್ಟೇಷನ್ ಇಂದ ಇಪ್ಪತ್ತು ಕಿಲೋಮೀಟರ್ ದೂರ ಇದೆ, ಮೂವತ್ತು ಕಿಲೋಮೀಟರ್ ದೂರ ಇದೆ ಅಂತ ಕಡೆ ಮಾಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಬಿಡಿ. ಆದ್ರೆ ಬೆಂಗಳೂರಿನಂತ ರಾಜಧಾನಿಯಲ್ಲಿ ಜನ ಬಿಡದಂತ ಪ್ರದೇಶದಲ್ಲಿ, ಮಹಿಳೆಯರು ಮಕ್ಕಳು ಓಡಾಡುವಂತ ಜಾಗದಲ್ಲಿ ವೀಲಿಂಗ್ ಮಾಡ್ಬೇಕಾದ್ರೆ ಹಿಂದ್ಗಡೆ ಸೀಟ್ನಲ್ಲಿ ಮಾರಕಾಸ್ತ್ರಗಳನ್ನ ಇಟ್ಕೊಂಡು ಪಿಕ್ಚರ್ ತರ ಜಳಪಳಿಸ್ಕೊಂಡು ಓಡಾಡ್ತಾ ಇದ್ರೆ ಸರ್ಕಾರಕ್ಕೆ ಏನು ಅನ್ನಿಸ್ಬೇಕಲ್ಲ? ಏನು ಅನ್ನಿಸ್ಲಿಲ್ಲ ಅಂತಂದ್ರೆ ಅದಾದ ನಂತರ ಬಂಧನ ಆಯ್ತು, ಅದು ಬೇರೆ ವಿಷಯ. ಇಂಥ ಅಪರಾಧಿಗಳು ರಾಜಾರೋಷವಾಗಿ ಹೊರಗೆ ಬರ್ಲಿಕ್ಕೆ ಏನ್ ಕಾರಣ? ಯಾಕೆ ಪೊಲೀಸರ ಬಗ್ಗೆ
ಬಂಧನ ಆಯ್ತು ಅಂತಂದ್ರೆ ಕ್ರಮ ಆಯ್ತು ಅಂತ ತಾನೆ. ಬಂಧನ ಆದದ್ದು ಕ್ರಮ ಆದಂಗೆ ತಾನೆ ಅದು.
ಆಯ್ತು, ನಿಮಗೆ ಆಯ್ತು, ಒಳ್ಳೇದಾಯ್ತು
ಅದು ಕ್ರಮ ಆಗಿದೆ ಅಂತ ತಾನೆ.
ಅಂತವ್ರಿಗೆಲ್ಲ ಬಿಡಂಗಿಲ್ಲ.
ಬಂಧನ ಮಾಡಿಲ್ಲ ಅಂದ್ರೆ ಹೇಳಿ, ಏನ್ ಕ್ರಮ ಅಂತಂದ್ರೆ ಬಂಧನ ಮಾಡಿದ್ದೇವೆ.
ಏ ಅಲ್ಲ ರೀ.
ಹೇಳ್ತಾ
ಹೋಮ್ ಮಿನಿಸ್ಟರ್ ಇಲ್ಲೇ ಇದ್ದಾರೆ. ಅವತ್ತಿನ ಹೋಮ್ ಮಿನಿಸ್ಟರ್ ಜ್ಞಾನೇಂದ್ರಣ್ಣ ಹನ್ನೊಂದು ಗಂಟೆ ಹೆಣ್ಮಕ್ಳು ಬಂದಾಗ ಅಲ್ಲಿ ಯಾಕೆ ಹೆಣ್ಮಕ್ಳು ಹೋಗಿದ್ರಂತ ಹೇಳಿದ್ರಪ್ಪ.
ಮಾನ್ಯ ಅಧ್ಯಕ್ಷರೇ, ಈ ರೀ ನನ್ನ ಕಳಕಳಿ ಏನು ಅಂತ ಕೇಳಿದ್ರೆ, ನನ್ನ ಕಳಕಳಿ ಏನು ಅಂತ ಕೇಳಿದ್ರೆ, ನನ್ನ ಕಳಕಳಿ ಏನು ಅಂತ ಕೇಳಿದ್ರೆ,
ಹಂಗಾದ್ರೆ ಎಲ್ಲರನ್ನು ಮಾಡಕ್ಕಾಗತ್ತಾ? ಇವೆಲ್ಲ ಇರ್ತಾವು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಪ್ಪ. ಅಶೋಕ್ ನಮ್ ಲೀಡರ್ ಹೇಳ್ತಾರೆ, ಏನ್ ಸತ್ತೋಗಿದ್ರ ಪೊಲೀಸರು ಅಂತಾರೆ. ಪೊಲೀಸರು ಎಲ್ಲಾ ಕಡೆ ಇರಕ್ಕಾಗುತ್ತಾ? ಅಡ್ಜಸ್ಟ್ ಮಾಡಿರ್ತಾರಪ್ಪ.
ಅದೇ ನೀವು ಕಂಟ್ರೋಲ್ ಮಾಡ್ಬೇಕಲ್ಲ, ನಾವು ಹೆಂಗ್ ಮಾತಾಡ್ದೆ ಹೇಳಿ?
ಆ ಏ ಒಳ್ಳೆ ಕತೆ ಆಯ್ತು. ಹರ್ಷ ಹರ್ಷ ಕೊಲೆ ಮಾಡ್ಬೇಕಾದ್ರೆ ಎಲ್ಲೋಗಿದ್ರೆ ಚನ್ನಿ ಅಣ್ಣ?
ಏ ಗೋಪಾಲ್, ನೀವ್ ಈಲ್ಡಾಗ್ಬೇಡ್ರಿ. ಏ ಗೋಪಾಲ್ ಕೃಷ್ಣ,
ಹರ್ಷನ್ ಕೊಲೆ ಆಗ್ಬೇಕಾದ್ರೆ ನಿಮ್ ಸರ್ಕಾರ ಎಲ್ಲೋಗಿತ್ತು?
ಗೋಪಾಲ್ ಕೃಷ್ಣ,
ಎಲ್ಲೋಯ್ತು? ನೀ ನಾವೇನ್ ಸಾಯ್ತ ಕೇಳಿಲ್ಲ. ನಾವು ಹಿಂದೂಗಳೇ, ನಾವು ಹಿಂದೂಗಳೇ, ನಾವು ಬೇರೆ ಅಲ್ಲ ಅಣ್ಣ, ನಾವು ಹಿಂದೂಗಳೇ. ನಾನು Hindu. ಯಾವನೇ ಕೊಲೆ ಮಾಡ್ಲಿ ಅವನಿಗೆ ನೇಣು ಹಾಕ್ಲಿ ಅಂತ ನಾನು ಹೇಳಿದ್ದೀನಿ.
ನಾವೆಂತಾದ್ರು ಮಾತಾಡಿದ್ರೆ
ನಾನು ಹೇಳಿದ್ದೀನಿ, ಯಾರೇ ಕೊಲೆ
ಗೋಪಾಲ್ ಕೃಷ್ಣ,
ಸನ್ಮಾನ್ಯ ಅಧ್ಯಕ್ಷರೇ, ಸುನಿಲ್ ಕುಮಾರ್ ಅವರು ಒಂದ್
ಮಾಡಿದ್ರು ಅವನಿಗೆ ನೇಣು ಹಾಕು ಅಂತ ಹೇಳಿದ್ದೀನಿ ನಾನು.
ಗೋಪಾಲ್ ಕೃಷ್ಣ,
ಮಾತಿನಿಂದ ಬಹಳ ಜನ ಹಿಂದೂಗಳಾಗ್ಬಿಟ್ರು.
ಅಣ್ಣ, ನಾನು ಹೇಳಿದ್ದೀನಿ ಅಣ್ಣ, ನಾನು ಹೇಳಿದ್ದೀನಿ,
ನೀವು ಹಿಂದೂಗಳ
ಸನ್ಮಾನ್ಯ ಅಧ್ಯಕ್ಷರೇ,
ಅವನಿಗೆ ನೇಣು ಹಾಕಿ ಅಂತ ಹೇಳಿದ್ದೀನಿ ನಾನು.
ನಿಂತಿಲ್ಲ, ಕಾನೂನು ಸುವ್ಯವಸ್ಥೆ
ಸುನಿಲ್ ಕುಮಾರ್ ಅವರು ಒಂದೇ ಒಂದ್ ಮಾತಿನಿಂದ ಬಹಳ ಜನ ಹಿಂದೂಗಳಾಗ್ಬಿಟ್ರು.
ನಾನು ಹೇಳಿದ್ದೇನೆ. ಆದ್ರೆ
ಗೋಪಾಲ್ ಕೃಷ್ಣ,
ಬಹಳ ಸಂತೋಷ ಆಯ್ತು.
ಆಗಿಲ್ವಾ?
ನಿಂತಿಲ್ಲ.
ಅಲ್ಲ ಅಲ್ಲಣ್ಣ, ನಿಮ್ ಕಾಲದಲ್ಲಿ ಆಗಿಲ್ವಾ ಹೇಳಿ?
ಕಾನೂನು ಸುವ್ಯವಸ್ಥೆ ಬಗ್ಗೆ ಮಾತಾಡಬಾರ್ದು. ಎಟ್ರ ಮಟ್ಟ ಹಿಂದೂಗಳ ರಕ್ಷಣೆ ಮಾಡ್ತೀರಿ
ಗೋಪಾಲ್ ಕೃಷ್ಣ, ನೀ Hindu ಅಲ್ಲ ಅಂತ ಯಾರು ಹೇಳಿಲ್ಲ, ಕೂತ್ಕೋ.
ಸುನೀಲ್ ಸರ್ ಮಾತಾಡ್ರಿ.
ಮಾನ್ಯ ಅಧ್ಯಕ್ಷರೇ, ನಾನು ನನ್ನ ಕಳಕಳಿ ಸದನದಲ್ಲಿ ಏನು ಅಂತ ಕೇಳಿದ್ರೆ, ಈ ರೀತಿ ಅಪರಾಧಿ ಚಟುವಟಿಕೆಗಳನ್ನು ಯಾರು ಮಾಡಿದ್ರೂ ಕೂಡ ಇದಕ್ಕೆ ಯಾರ ರಕ್ಷಣೆಯೂ ಇರಬಾರ್ದು.
ಯಾವ ಸೀಮೆ ಜನ ಮಾರಾಯ ನೀವು?
ಪೊಲೀಸರು ನಿರ್ದಾಕ್ಷಿಣ್ಯವಾದಂತಹ ಕ್ರಮವನ್ನು ತೆಗೆದುಕೊಂಡು ಬೆಂಗಳೂರಿನಂತ ರಾಜಧಾನಿಯಲ್ಲಿ ಒಂದು ನೆಮ್ಮದಿಯ ವಾತಾವರಣ ಸೃಷ್ಟಿಯಾಗಬೇಕು ಅಂತ ನಾನು ಹೇಳ್ತಾ ಇರೋದು. ಯಾಕೆ ಹಂಗನೆ ಸುಮ್ನೆ ಹಾ ಮಾಡ್ತಾ ಇದ್ದೀರಿ? ಇದನ್ನ ಬಿಟ್ಟು ಇವತ್ತು ಮಾರಕಾಸ್ತ್ರಗಳು ನಡು ರಸ್ತೆನಲ್ಲಿ ಹೊರಗೆ ಬರಲಿಕ್ಕೆ ಏನ್ ಕಾರಣ? ಯಾಕೆ ಕಾರಣ ಆಯ್ತು? ಇದು ಇವತ್ತು ಪೊಲೀಸ್ ಇಲಾಖೆ ಯೋಚನೆ ಮಾಡಬೇಕು. ಒಂದು ಕಾಕಿ ಇದನ್ನ ಯೋಚನೆ ಮಾಡಬೇಕಾದಂತದ್ದು ಅಂತ ನಾನು ಅನ್ಕೊಳ್ತೇನೆ. ಮಾನ್ಯ ಅಧ್ಯಕ್ಷರೇ, ಗೋಲ್ಡ್ ಸ್ಮಗ್ಲಿಂಗ್ ನ ಬಗ್ಗೆ ನಾನು ಬರ್ತೇನೆ. ರನ್ಯಾರಾವಿನ ಘಟನೆಗಳು ಮೊನ್ನೆ ಶೂನ್ಯ ವೇಳೆಯಲ್ಲೂ ಕೂಡ ನಾನು ಪ್ರಸ್ತಾಪ ಮಾಡಿದ್ದೆ. ಆಯ್ತಾ ಮಾನ್ಯ ಅಧ್ಯಕ್ಷರೇ?
ಅವನ್ನೇ ಕೇಳ್ತಿರ್ತೀರ್ ಬಿಡ್ರಿ ಪಾಪ.
ಕರ್ನಾಟಕದ ಒಬ್ಳು ಚಲನಚಿತ್ರ ನಟಿ ಏ ಬಾಲಣ್ಣ,
ಅಶೋಕಣ್ಣ ಹೇಳಿದ್ ಕೇಳ್ತೀನಿ, ಸ್ಮಗ್ಲಿಂಗು ಯಾರ್ ಕಂಟ್ರೋಲ್ ಅಧ್ಯಕ್ಷರೇ? ನಮ್ ಕಂಟ್ರೋಲಾ? ಕಸ್ಟಮ್ಸ್ ಯಾರ್ ಕಂಟ್ರೋಲ್ ಅಧ್ಯಕ್ಷರೇ? ಅಲ್ಲಿ ಏರ್ಪೋರ್ಟ್ ಅಲ್ಲಿ ಯಾರ್ ಕಂಟ್ರೋಲ್ ಐತೆ?
ಅವ್ರು ಮಾತಾಡೋರೆ ಮಾತಾಡಿ ತಡೀರಪ್ಪ. ಅವ್ರು ಏನ್ ಹೇಳ್ತಿದಾರೆ ಕೇಳ್ಯಾರ ಕೇಳಿ.
ಹತ್ತು ವರ್ಷದಿಂದ ಕಂದಾಯ ಏನ್ ಮಣ್ಣು ತಿಂತಿದ್ರ ಅಧ್ಯಕ್ಷರೇ ಅಲ್ಲಿ?
ಪ್ರೋಟೋಕಾಲ್ ಯಾರ್ ಕಂಟ್ರೋಲು? ಅಲ್ಲಲ್ಲ, ಪ್ರೋಟೋಕಾಲ್
ಅಲ್ಲ, ಅವ್ರು ಏನ್ ಹೇಳ್ತಾ
ನೀವು ಸರ್ಕಾರ
ಕೊಡೋದು ಯಾರ್
ಇದಾರೆ ಕೇಳ್ಯಾರ
ಏನ್
ಕಂಟ್ರೋಲು?
ಕೇಳಿ.
ಮಾಡ್ತಿತ್ತು?
ಅಲ್ಲ ಅಲ್ಲಲ್ಲ ಪ್ರೋಟೋಕಾಲ್ ಕೊಡೋದು ಯಾರ್ ಕಂಟ್ರೋಲು?
ನಮ್ ಕಂಟ್ರೋಲ್ ಐತಾ ಅದು? ನಿಮ್ದೇ ತಾನೆ? ಎಲ್ಲ ಏರ್ಪೋರ್ಟ್ ಅಲ್ಲೂ ನಿಮ್ಮವರೇ ತಾನೇ
ಬಾಲಕೃಷ್ಣ,
ಅಲ್ಲ,
ಇರೋದು.
ಮಾನ್ಯ ಮಾನ್ಯ ಅಧ್ಯಕ್ಷರೇ,
ಪ್ರೋಟೋಕಾಲ್ ಕೊಟ್ಟವ್ರು ಯಾರು ಅವ್ರಿಗೆ?
ಹತ್ತು ವರ್ಷದಿಂದ ಏನ್ ಮಾಡ್ತಿದ್ರು?
ಒಂದ್ ನಿಮಿಷ ಬಾಲಣ್ಣ, ಸಿಕ್ಸ್ಟಿ
ಏನ್ ಗೆಣಸ್ಕೆತ್ತಿದ್ರ ನಿಮ್ಮವರೆಲ್ಲ?
ಒಂದ್ ನಿಮಿಷ
ಯಾಕೆ ನಿಮ್ಮವರೇ ಇಂಡೈರೆಕ್ಟ್ ಯಾಕೆ ಸಪೋರ್ಟ್ ಮಾಡಿರ್ಬಾರ್ದು
ಅಲ್ಲಲ್ಲ, ಪ್ರೋಟೋ ಪ್ರೋಟೋಕಾಲ್ ಕೊಡೋರು ಯಾರು ಅವ್ರಿಗೆ?
ಸಿಕ್ಸ್ಟಿ ನೈನ್
ರನ್ಯಾರಾವ್ಗೆ
ಹೇಳಿ?
ಅಲ್ಲಿ ಅಲ್ಲ,
ಪ್ರೋಟೋಕಾಲ್ ಕೊಟ್ಟವ್ರು ಯಾರು ಇಲ್ಲಿಂದ?
ಎಲ್ಲ ನಿಮ್ಮೇಲಿರೋ ತಪ್ಪುನ ನಮ್ಮ ಮೇಲೆ ಹೊರ್ಸೋಂತ ಪ್ರಯತ್ನ ಯಾಕೆ ಮಾಡ್ತಾ ಇದ್ದೀರಾ ನೀವು?
ಅಲ್ಲ ರೀ, ರನ್ಯಾರಾವ್ಗೆ ಪ್ರೋಟೋಕಾಲ್ ಕೊಟ್ಟವ್ರು ಯಾರು ಇಲ್ಲಿಂದ?
ಯಾಕೆ ಮಾಡ್ತಾ ಇದ್ದೀರಾ?
ಅವಳು ಕಳ್ಳ ಅಂತ ಹೇಳಿದ್ರೆ ನೀವ್ ಯಾಕೆ
karnataka police ಕೊಟ್ಟವ್ರು ಯಾರು ಅವ್ರ
ಈಗ ಡ್ರಗ್ಸ್ ಎಲ್ಲಿಂದ
ಜಾಗಲ್ಲಿ ಹೋಗ್ತೀರಿ?
ಪ್ರೋಟೋಕಾಲ್?
ಬರ್ತದೆ?
ಅಲ್ಲ, ಪ್ರೋಟೋಕಾಲ್ ಕೊಟ್ಟವ್ರು ಯಾರು ಅವ್ರಿಗೆ?
ಡ್ರಗ್ಸ್ ಗಳು ಸೀಸ್ ಮಾಡ್ತಾರೆ, ಎಲ್ಲಿಂದ ಬರ್ತದೆ ಡ್ರಗ್ಸ್? ಯಾರ್ ಕಂಟ್ರೋಲ್ ಡ್ರಗ್ಸ್? ಇದ್ಯಾರ್ ಕಂಟ್ರೋಲು?
ಪ್ರೋಟೋಕಾಲ್ ಕರ್ಕೊಂಬರೋರು ಯಾರಿದ್ರು ಅವ್ರನ್ನ?
ಯಾರ್ ಕಂಟ್ರೋಲ್? ಎಲ್ಲ ನಿಮ್ದೇ ಅಲ್ವೇನ್ರಿ? ಹದಿನೆಂಟು ಇಂಚಿನ ಪ್ರಧಾನಮಂತ್ರಿ ಮಡಿಕೊಂಡು ನೀವ್ ಈ ಮಾತಾಡಬಾರ್ದು ಇಲ್ಲಿ.
ಪ್ರೋಟೋಕಾಲ್ ಕೊಟ್ಟವ್ರು ಯಾರು ಅವ್ರಿಗೆ?
ಅವರಿಗೂ ಕೂಡ ಅವಕಾಶ ಕೊಟ್ಬಿಡಿ.
ಐವತ್ತೆಂಟು ಇಂಚ ಐವತ್ತೆಂಟು ಇಂಚು ಮಡಿಕೊಂಡು ನೀವು ಈ ಮಾತಾಡಬಾರ್ದು ಇಲ್ಲಿ.
ಈಗ ಸಿಕ್ಸ್ಟಿ ನೈನ್ ನಲ್ಲಿ ಚರ್ಚೆ ಆಗ್ತಾ ಇದೆ, ನೀವು ಮಾತಾಡಿ, ನೀವು ಮಾತಾಡ್ರಿ,
ಸುಮ್ನೆ ಎಲ್ಲ ನಿಮ್ ತಪ್ಪನ್ನು ತೆಗೆದು ನಮ್ಮ ಮೇಲೆ ಹಾಕುವಂತ ಪ್ರಯತ್ನ ಸುನಿಲ್ ಅಣ್ಣ ಮಾಡಬೇಡ.
ನಾನಿನ್ನು ನಾನು
ಆಮೇಲೆ ಸುನಿಲ್ ಅಣ್ಣನ ಭಾಷಣ ಎಲ್ಲ
ನೀವು ಮಾತಾಡಿ,
ಅಲ್ಲ
ರಾಜಕೀಯ ಭಾಷಣನೇ,
ಸಮರ್ಥನೆ ಮಾಡ್ಕೊಳ್ರಿ.
ನಾನು ನಾನಿನ್ನು ಬರ್ಲೇ ಇಲ್ಲ, ವಿಷಯಕ್ಕೆ ಬರ್ಲಿಲ್ಲ ನಾನು.
ಸಾಮಾಜಿಕ ಕಳಕಳಿ ಇಲ್ಲ ನಿಮ್ಮಲ್ಲಿ. ನಿಜವಾಗ್ಲೂ ನಿಮ್ ಭಾಷಣ ರಾಜಕೀಯ ಭಾಷಣನೇ.
ಅಲ್ಲಲ್ಲ ಮಾನ್ಯ ಅಧ್ಯಕ್ಷರೇ, ನಾನು ಗೋಲ್ಡ್ ಸ್ಮಗ್ಲಿಂಗ್ ಅಂದ ತಕ್ಷಣನೇ ಬಾಲಣ್ಣ ಯಾಕೆ ಇಷ್ಟ ಆಕ್ರೋಶಗೊಂಡಿದ್ದಾರೆ?
ನೀವು ಏನಾದ್ರು ಮಾಡಿ ಈ ಸರ್ಕಾರದ ಮೇಲೆ ಗೂಬೆ ಕುಂಡಿಸ್ಬೇಕು ಅಂತಕ್ಕಂಥದ್ದು ನಿಮ್ಮ ಉದ್ದೇಶ. ಅಷ್ಟು ಬಿಟ್ರೆ ಇದರಲ್ಲಿ ಸಾಮಾಜಿಕ ಕಳಕಳಿ ಇಲ್ಲ.
ನಾನೇ ನಾನ್ ನಾನ್ ಬಾಲ ನಾನ್ ನಿಮ್ ನಿಮ್ ಬಗ್ಗೆ ಹೇಳಲೇ ಇಲ್ಲ. ನಾನು ಮಾತಾಡಿ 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 ಸುನಿಲ್ ಅಣ್ಣ.
ನಮ್ಮ ಬಗ್ಗೆ ಅಲ್ಲ, ನಮ್ಮ ಸರ್ಕಾರದ ಬಗ್ಗೆ.
ನಾನು ಹೇಳಲಿಲ್ಲ, ನಾನು ಸರ್ಕಾರದಲ್ಲಿ ಹೇಳಿದ್ದೀನಿ, ನಾನು ಹೇಳಲೇ ಇಲ್ಲ.
ಇಲ್ಲಿ ಮಾತಾಡಿದ್ರೆ ನಿಮ್ಮವರೆಲ್ಲ ಸ್ಟೇಟ್ಮೆಂಟ್ ಕೊಟ್ಟವ್ರೆ ನೋಡಿ, ಪ್ರೆಸ್ ಅಲ್ಲಿ ನೋಡಿ.
ಏನ್ರಿ ಮಾತಾಡ್ತೀರ ನೀವು? ಬಾಲಣ್ಣ, ಸಿಕ್ಸ್ಟಿ ನೈನ್ ಅಲ್ಲಿ ಇದಕ್ಕೆ ಬಂದಿದೆ, ನೀವು ಮಾತಾಡಿ, ಏನ್ ತೊಂದರೆ ಇಲ್ಲ. ಆದ್ರೆ ನಾನು ಮಾತಾಡಿದಕ್ಕೆ ಉತ್ತರ ಕೊಡೋದ್ ಬೇಡ. ನೀವು ಸಿಕ್ಸ್ಟಿ ಭಾಗವಹಿಸಿ, ಸಿಕ್ಸ್ಟಿ ಅಲ್ಲಿ ಮಾತಾಡಿದ ನಂತರ ಭಾಗವಹಿಸಬಹುದು.
ಅಲ್ಲ
ಓಕೆ,
ಅದ್ಬಿಟ್ಟು ಸುಮ್ ಸುಮ್ನೆ ಎದ್ದೆದ್ ಮಾತಾಡಿದ್ರೆ ಏನಂತ ಅನ್ಸನ್ಸಲ್ಲ ಇದಕ್ಕೆ.
ಅಲ್ಲ ನೀವ್ ಹೇಳಿ
ನಾನೇನ್ ಹೇಳೇ ಇಲ್ಲ, ನೀವ್ ಯಾಕೆ ಸುಮ್ನೆ ಸಿಕ್ಸ್ಟಿ ನೈನ್ ಕನ್ವರ್ಟ್ ಆದ ನಂತರ ಯಾರು ಬೇಕಾದ್ರೂ ಮಾತಾಡ್ಬೋದು.
ಸುನಿಲ್
ನೀವು ನನ್ನ ಮಾತಿಗೆ ಉತ್ತರ ಕೊಡುವಂತ ಅಗತ್ಯ ಇಲ್ಲ, ಗೃಹ ಸಚಿವರು ಉತ್ತರ ಕೊಡ್ತಾರೆ.
ಸರ್, ಅವನ ಒಂದೇ ನಿಮಿಷ. ನನಗೆ ಯಾಕೋ ನೋಡ್ತಾ ಇದ್ರೆ ಈಗ ಅವರು ನೀನು ಏನು ಹೇಳಿದ್ದು ಗೋಲ್ಡ್ ಅಂತ ಹೇಳಿದ ತಕ್ಷಣನೇ ಬಹಳಷ್ಟು ಜನಕ್ಕೆ ಹಿಂದೆ ಕೂತಿರೋರ್ಗೆಲ್ಲ ಖುಷಿ ಆಗೋಯ್ತಾನೋ ಅನ್ಸ್ತೈತೆ. ಹಾ, ಅಲ್ಲಲ್ಲ, ಯಾವಾಗ ನಾವು ಮುಂದೆ ಬಂದ್ಬಿಡ್ತೀರೋ ಅಂತಾನೆ, ಬೇಗ ನಾವು ಮುಂದಿನ ಸೀಟಿಗೆ ಬರ್ಬೋದು ಅಂತ, ಖಾಲಿ ಆದ್ರೆ ಒಂದಿಬ್ಬರು ಮೂವರು ಬೇಗ ಮುಂದಿನ ಸೀಟಿಗೆ ಬರ್ಬೋದು ಅಂತೇಳಿ ನಗ್ತಾ ಇದಾರನೋ ಅಂತ ಅನ್ಸ್ತೈತೆ ನೋಡಿದ್ರೆ.
ಅಲ್ಲೂ ಗೋಲ್ಡ್ ಕಲರ್ ಬಟ್ಟೆ ನೀವ್ ಹಾಕೊಂಡಿದ್ರಿ
ಸೆಟ್ಲ್ಮೆಂಟ್ ಸೆಟ್ಲ್ಮೆಂಟ್.
ಆ ತರ ಯಾಕೆ
ಅಶೋಕಣ್ಣ,
ಅಶೋಕಣ್ಣ, ಅದು
ಯಾರು
ಅಶೋಕಣ್ಣ ಗೋಲ್ಡ್
ನಿಮ್ಮಲ್ಲಿ ಕಾಯ್ತಾವ್ರೆ
ಯಾರನ್ನು
ಕಲರ್ ಬಟ್ಟೆ ನೀವ್ ಹಾಕೊಂಡಿದ್ರಿ,
ಮುಂದಕ್ಕೆ ನಮ್ಮಲ್ಲಲ್ಲ.
ಯಾರನ್ನು ಆ ಸುದ್ದಿನೇ ಹೇಳ್ತಾ ಇಲ್ಲ, ಯಾರನ್ನೂ ಈಗ ಆಪಾದನೆ ಮಾಡ್ತಾ ಇದ್ದೀರಿ, ನಾವು ಯಾರೋ ಸರ್ಕಾರದಲ್ಲಿ ಇಬ್ರು ಮಂತ್ರಿಗಳಿದ್ದಾರೆ, ಇಬ್ರು ಮಾಡ್ತಾನೆ ಇದ್ದೀರಿ.
ನಿಮ್ಮವ್ರಿಗೂ ನಿಮ್ಮ ಮೇಲೆ ಕಣ್ಣಿದೆ. ಇರೇ ಅಶೋಕಣ್ಣ, ಅಶೋಕಣ್ಣ ನಿಮ್ಮವ್ರಿಗೂ ಗೋಲ್ಡ್ ಕಲರ್ ಮೇಲೆ ನಿಮ್ಮ ಮೇಲೆ ಕಣ್ಣು, ಅಲ್ಲಿ ಬಹಳ ಜನ ನಿಮ್ಮ ಮೇಲೆ ಕಣ್ಣಿಟ್ಟವ್ರು, ಹುಷಾರಾಗಿರಿ.
ಆದ್ರೆ ಒಬ್ರು ಕೂಡ ಕಾಂಗ್ರೆಸ್ ಅವರು ಒಬ್ರು ಕೂಡ ಸಹಾಯಕ್ಕೆ ಬಂದೇ ಇಲ್ಲ, ಒಬ್ರು ಸಹಾಯಕ್ಕೆ ಬಂದೇ ಇಲ್ಲ.
ಇಲ್ಲ ಇಲ್ಲ ಅಶೋಕ್ ಅಶೋಕಣ್ಣ ಟಾರ್ಗೆಟ್ ಮಾಡ್ತಾ ಇರೋದವರು ಮೋದಿ ಅವ್ರನ್ನ, ಕೇಂದ್ರ ಸರ್ಕಾರನ, ಜೊತೆಗೆ ನಿಮ್ ಗೋಲ್ಡ್ ಕಲರ್ ಮೇಲೆ.
ಆ ಯಾಕೆ ಬಂದಿಲ್ಲ? ಯಾಕೆ ಬಂದಿಲ್ಲ ಅಂದ್ರೆ ಆ ಇಬ್ರು ಇದಾರಲ್ಲ ಬಾಲಕೃಷ್ಣ, ಯಾವಾಗ ಬಾಲಕೃಷ್ಣ ಹೇಳ್ತಾನೆ ಇರ್ತಾರೆ ನಾನು ಮಂತ್ರಿ ಹಾಗೆ ಆಗ್ತೀನಿ ಸರಿ ಹಾಗೆ ಆಗ್ತೀನಿ ಅಂತ. ಇನ್ನ ನಮ್ಮ ಮಂಡ್ಯ ಕಾದ್ಕೊಂಡು ಕೂತಿದ್ದಾರೆ, ಯಾವಾಗ ನಾನು ಸಮಾಜ ಕಲ್ಯಾಣ ಆಗ್ತೀನಿ ಅಂತ ಹೇಳಿ, ಖಾಲಿ ಆಗ್ತೈತಾ ಅಂತ ಕಾಯ್ತಾ ಇದ್ದಾರೆ.
ಅಶೋಕಣ್ಣ ಅಶೋಕಣ್ಣ ನಾನ್ ಎಂ ಎಲ್ ಎ ಆದಾಗ ನೀನ್ ಇನ್ನು ಎಂ ಎಲ್ ಎ ಆಗಿರ್ಲ ಕಣ. ನೀನ್ ಎಲ್ಲ ಆಗೋದ್ರೆ ನಾನು ಏನು ಆಗಿಲ್ಲ.
ಈಗ ನನಗೆ ನನ್ಗಿರೋಂತ ಮಾಹಿತಿ ಇಲ್ಲ ಇಲ್ಲ ಒಂದೇ ನಿಮಿಷ, ನನ್ಗಿರೋಂತ
ಖುಷಿ ಪಡು ಒಂಚೂರು ಮುಂದೆ ಏನಾರ ಮಂತ್ರಿ ಆದ್ರೆ.
ಏ ಕರೆಕ್ಟ್ ಆಗಿ ಹೇಳು, ಕೇಳಿಸ್ತಿಲ್ಲ ಕೇಳಿಸ್ತಿಲ್ಲ ಅಲ್ಲಿ.
ಮಾಹಿತಿ ಯಾರು ಹಿಡ್ಕೊಡ್ತಾ ಇದ್ದಾರೆ ಅವರು ಕಾಂಗ್ರೆಸ್ ಅವರೇ ಅಂತ.
ಈಗ ನಾನು ನಾನ್ ಏ ಅಶೋಕಣ್ಣ ಕೇಳ್ರಿ ಇಲ್ಲಿ.
ಯಾರು ಹಿಡ್ಕೊಡ್ತಾ ಇದ್ದಾರೆ ಅವರು ಕಾಂಗ್ರೆಸ್ ಅವರೇ,
ಅಲ್ಲ ಯಾಕೆ ಅಲ್ಲ ಬಾಲಕೃಷ್ಣ ಪರ ಯಾಕೋ
ಏ ಅಶೋಕಣ್ಣ ಕೇಳ್ರಿ.
ಮೆಸೇಜ್ ಕೊಟ್ಟಿರೋರು ಕಾಂಗ್ರೆಸ್ ಅವರೇ, ಸಿಕ್ಕಾಕೊಂಡಿರೋರು ಕಾಂಗ್ರೆಸ್ ಅವರೇ.
ಏ ಅಶೋಕಣ್ಣ,
ಅಲ್ಲ ಬಾಲಕೃಷ್ಣ ಪರ ವಹಿಸ್ತಾ ಇದ್ರೆ
ಆ ಯಾರು ಅಂತ ಅವಾಗ ಮಾಧ್ಯಮದಲ್ಲೆಲ್ಲ
ಲೇ ಈಗ ಸಿಗಾಕೊಂಡು
ಅಲ್ಲ ಯಾಕೋ ಬಾಲ-
ಬಂದ್ಬಿಟ್ಟಿದೆ, ನಾನೇನು ಹೇಳಕ್ ಹೋಗಲ್ಲ.
ಉಪ್ತಿದ್.
ಬಾಲಕೃಷ್ಣ ಪರ ಬಾಳ ವಹಿಸ್ತಾ ಇದ್ರಿ ಯಾಕಂತ ಗೊತ್ತಾಗ್ಲಿಲ್ಲ.